ಪ್ರಥಮ ಏನಿವತ್ತು ಮಿಂಚಿದ್ದು, ಭಾರಿ ಚಂದ ಕಾಣ್ತಾ ಇದ್ದಿ, ಎಂತ ವಿಶೇಷವಾ? ಆ ಹುಟ್ಟಿದ ಹಬ್ಬವಾ? ಹಾಗೆ ಭಾರಿ ಚಂದ ಕಾಣ್ತಾ ಇದ್ದಿ. ಆ ಏನು ಗಂಧ ಏನು ಹಣೆಗೆ, ಆ ಎಣ್ಣೆ ಏನು ಕೂದಲಿಗೆ? ಇಲ್ಲದಿದ್ರೆ ಕೂದಲಿಗೆ ಎಣ್ಣೆ ಇಲ್ಲ. ಇವತ್ತು ಎಣ್ಣೆ ಹಾಕಿ ಅಮ್ಮ ಚಂದ ಮಾಡಿ ಕ್ರಾಪ್ ಬಾಚಿ ಕಳಿಸಿದ್ದಾರೆ ಅಲ್ಲನಾ? ಹಾ, ಇದು ಮೂರು ಮೀಟರ್ ಬಟ್ಟೆಯಲ್ಲಿ ಅಂಗಿ ಮತ್ತು ಚಡ್ಡಿ ಒಟ್ಟಿಗೆ ಹೊಲಿಸಿದ್ದ ಅಂತ ಅಲ್ಲ? ಭಾರಿ ಚಂದ ಕಾಣ್ತಾನೆ. ಒಂದು ಕಪ್ಪು ಚುಕ್ಕಿ ಇಟ್ಟಿದ್ದಾರೆ ಅಮ್ಮ, ದೃಷ್ಟಿ ಬೀಳ್ತದಂತವಾ? ಓ ಹಾಗೆ, ಅದೇ ಭಾರಿ ಚಂದ ಕಾಣ್ತಿ. ನೋಡುವ, ಇವತ್ತು ಎಲ್ಲರೂ ಆ ಪ್ರಥಮನಿಗೆ ಶುಭಾಶಯ ಕೋರಿ.
Happy birthday, happy birthday.
ಹ್ಯಾಪಿ ಬರ್ಡೇ ಬೇಡ ಮಕ್ಕಳೇ, ನಾವು ಕನ್ನಡದಲ್ಲಿ ಒಂದು ಒಳ್ಳೆಯ ಪದ್ಯ ಉಂಟು, ನಾನು ಹೇಳಿಕೊಡುದಾ? ಹಾ, ಮತ್ತೆ ನೀವು ಅದನ್ನೇ ಹೇಳಬೇಕು. ಹಾ, ಪ್ರಥಮ ನಿಲ್ಲು. ಹಾ, ಎಲ್ಲರೂ ಚಪ್ಪಾಳೆ ಹೊಡಿಬೇಕು. ಹಾ, ನಗಡ, ಮತ್ತೆ ನಗುಮುಖ ತೋರಿಸ್ಬೇಕು, ಇಲ್ಲದಿದ್ರೆ ನಾನು ಹಾಡುದಿಲ್ಲ. ಹಾ, ಹಾಗೆ. ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ದೇವರ ಕೃಪೆ ನಿನ್ನ ಮೇಲಿರೆ, ಸಾರ್ಥಕವಾಗಲಿ ನಿನ್ನ ಜೀವನ. ದೇವರ ಕೃಪೆ ನಿನ್ನ ಮೇಲಿರೆ, ಸಾರ್ಥಕವಾಗಲಿ ನಿನ್ನ ಜೀವನ. ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಶಾಂತಿ ಸೌಖ್ಯವೂ ನಿನ್ನದಾಗಲಿ.
Happy.
ಇವತ್ತು ಮನೆಯಲ್ಲಿ ಎಂತ ಮಾಡಿದ್ದಾರೆ ಹುಟ್ಟಿದ ಹಬ್ಬಕ್ಕೆ ವಿಶೇಷ?
ಪಾಯಸ.
ಪಾಯಸ ಮಾಡಿದಾರಾ? ಹಾ, ಇರ್ಲಿ ಇರ್ಲಿ, ಸರಿ, ಪಾಯಸ ತಿನ್ನು ಆಯ್ತಾ, ಮನೆಗೆ ಹೋಗಿ ಕುತ್ಕೊಳ್ಳಿ ಮಕ್ಕಳೇ. ಇನ್ನು ಹುಟ್ಟು ಹಬ್ಬ ಎಲ್ಲ ಇರುವಾಗ ಇದೇ ಪದ್ಯ ಹಾಡಬೇಕು, ಹ್ಯಾಪಿ ಬರ್ಡೇ ಬೇಡ ಆಯ್ತಾ, ಕನ್ನಡದಲ್ಲೇ ಹಾರೈಸುವ ನಾವು.